ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದ ಹೋಳೂರು ಹೋಬಳಿ ಜನಪನಹಳ್ಳಿ ಕಂದಾಯ ವೃತ್ತದ ಸೋಮಸಂದ್ರ ಗ್ರಾಮದ ಮಂಜುನಾಥ್ ಎಂಬ ರೈತ ತಮ್ಮ ತಂದೆಯವರಾದ ವೆಂಕಟರಾಮೇಗೌಡ ಹೆಸರಿನಲ್ಲಿ ಬೋನೋಫೈಡ್ ಪಡೆಯಲು ಮಂಜುನಾಥ್ ಸಹೋದರ ಅರ್ಜಿ ಸಲ್ಲಿಸಿದ್ದು, ಯಾವುದೇ ಕಾರಣಕ್ಕೂ ನಮ್ಮ ತಂದೆ ಅನುಮತಿ ಪಡೆಯದೆ ಬೋನೋಫೈಡ್ ನೀಡಬಾರದು ಅನ್ನೋ ವಿಚಾರಕ್ಕೆ 22 ನವೆಂಬರ್ 2022 ಬೋನೋಫೈಡ್ ನೀಡಬಾರದು ಅಂತ ತಕರಾರು ಅರ್ಜಿ ನೀಡಿದ್ರೂ ನಮಗೂ ಮತ್ತು ನಮ್ಮ ತಂದೆಯವರಿಗೂ ಯಾವುದೇ ಮಾಹಿತಿ ನೀಡದೆ ಹೋಳೂರು ಹೋಬಳಿ ರಾಜಸ್ವ ನಿರೀಕ್ಷಕರಾದ ಮಂಜುನಾಥ್ ಬೋನೋಫೈಡ್ ನೀಡಿದ್ದಾರೆ. ನಾವು ತಕರಾರು ಅರ್ಜಿ ನೀಡಿದ ಮೇಲೆ ಬೋನೋಫೈಡ್ ನೀಡಿರುವ ಕುರಿತು ನಮಗೆ ತಡವಾಗಿ ಮಾಹಿತಿ ಬಂದಿದೆಯೆಂದು ರೈತ ಮಂಜುನಾಥ್ ಆರೋಪಿಸಿ, ಯಾಕೆ ಅಧಿಕಾರಿಗಳು ಈ ರೀತಿ ತಕರಾರು ಅರ್ಜಿ ನೀಡಿದ ಮೇಲೆ ಕನಿಷ್ಠ ದೂರುದಾರರನ್ನ ಕರೆಸಿ ಮಾತನಾಡದೆ ಯಾವುದೇ ಮಾಹಿತಿ ನೀಡದೆ ಬೋನೋಫೈಡ್ ನೀಡ್ತಾರೆ? ನಮ್ಮ ತಂದೆಯವರನ್ನ ನಾವೇ ಸಾಕ್ತಿದ್ದೇವೆ. ನಮ್ಮ ತಂದೆಗೆ ಯಾವುದೇ ಮಾಹಿತಿ ನೀಡದೆ ಯಾಕೆ ಸರ್ಟಿಫಿಕೇಟ್ ಅಧಿಕಾರಿಗಳು ನೀಡ್ತಾರೆ? ಅಧಿಕಾರಿಗಳ ನಡೆ ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಿದ್ದು, ಬೋನೋಫೈಡ್ ಪಡೆದಿರುವ ವ್ಯಕ್ತಿಗಳಿಂದ ನಮಗೆ ಪ್ರಾಣ ಬೆದರಿಕೆಯೂ ಸಹ ಇದ್ದು, ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ನಮಗೆ ನ್ಯಾಯ ದೊರಕಿಸಿಕೊಡಬೇಕು ಅಂತ ಮನವಿ ಮಾಡಿದ್ದಾರೆ.
2022ರಲ್ಲಿ ಅರ್ಜಿ ಕೊಟ್ಟಿದ್ದೀವಿ. ಅವರು ಯಾವುದೇ ಕಾರಣಕ್ಕೂ ಇದ್ರ ಮೇಲೆ ಆ್ಯಕ್ಷನ್ ತಗೊಂಡಿಲ್ಲ ಅರ್ಜಿ ಮೇಲೆ. ಅವ್ರ ಮುಖಾಂತರ ಅವರು ಅದು ಪಾಸ್ ಮಾಡಿ ರಿಟರ್ನ್ ಕಳಿಸಿದ್ದಾರೆ. ಆದ್ದರಿಂದ ನಾನು ಈ ಥರ ಸ್ಟೇಟ್ಮೆಂಟ್ ನಾನೇ ಕೊಟ್ಟಿದ್ದೆ ಅರ್ಜಿ.
ಯಾರಿಗೆ ನೀವು ಅರ್ಜಿ ಕೊಟ್ಟಿದ್ದು? ಯಾರಿಗೆ ಕೊಟ್ಟಿದ್ರಿ?
ಮೇಡಮ್ ಸೆಕ್ರೆಟ್ರಿಗೆ ಕೊಟ್ಟಿದ್ದೆ.
ಏನಂತ ಕೊಟ್ಟಿದ್ರಿ? ಏನು ವಿಚಾರ?
ಅರ್ಜಿ ತಕರಾರಿದೆ, ಅರ್ಜಿ ಯಾವುದೇ ಕಾರಣಕ್ಕೂ ಮಾಡಬೇಡ ಅಂತ.
ಮತ್ತೆ ಇವಾಗ ಏನು ಕೊಟ್ಬಿಟ್ಟಿದ್ದಾರೆ ಅದನ್ನ?
ಯಾರು ಮಾಡಿಕೊಡ್ರು
ಹ್ಞೂ, ಅವ್ರು ಬಂದಿದ್ದಾರೆ, ಅವ್ರು ಮಾಡಿಸ್ಕೊಂಡು ಬಂದಿದ್ದಾರೆ.
ಬೋನಫೈಡ್ ಕೊಟ್ಟಿದ್ದಾರೆ ಅವ್ರಿಗೆ? ಹಾಂ.
ಈ ಅರ್ಜಿಗೆ ಏನು ಮರ್ಯಾದೆ ಇದೆಯಾ ಇಲ್ಲ ಅಂತ ಸ್ವಲ್ಪ ಕೇಳೋಣ ಅಂತ ಈ ಥರ ಮಾಡಿದ್ದೆ.
ನಿಮ್ಮಪ್ಪ ಅವ್ರು ಏನೋ ಸೈನ್ ಹಾಕ್ಕೊಟ್ಟಿದ್ದಾರೆ ಅಂತ ಅವರು.
ಇಲ್ಲ, ನಮ್ಮಪ್ಪ ಯಾರ ಮೇಲೆ ಸೈನ್ ಹಾಕಿಲ್ಲ, ಅವ್ರು ನಮ್ಮ ಹತ್ರ ಬಂದೇ ಇಲ್ಲ.
ಕೇಳಿ ನಿಮ್ಮಪ್ಪ ಅವ್ರನ್ನ.
ಸೈನ್ ಹಾಕಿದ್ದೀರಾ?
ಏನು ಆರ್ಐ ಅವ್ರಿಗೆ ಏನು ಹಾಕ್ಕೊಟ್ಟಿಲ್ವ ನೀವು?
ಬಂದಿಲ್ಲ ನಮ್ಮ ಹತ್ರ.
ಕಂದಾಯ ಇಲಾಖೆ ಅಧಿಕಾರಿಗಳು ನಾವು ಅವ್ರ ಹತ್ರ ಅಫಿಡವಿಟ್ ತೊಗೊಂಡಿದ್ದೀವಿ, ವೆಂಕಟರಾಮೇಗೌಡ ಸೈನ್ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಸರ್, ಅದು ನಮ್ಗೆ ಗೊತ್ತಿಲ್ಲ, ಅವ್ರು ಬಂದೇ ಇಲ್ಲ. ಅವರು ಅಧಿಕಾರಿನೂ ಬಂದಿಲ್ಲ, ಯಾರೂ ಬಂದಿಲ್ಲ ಸರ್.
ನೀವು ಸೈನ್ ಮಾಡಿಕೊಟ್ಟಿಲ್ವಾ?
ನಾವು ಸೈನು ಮಾಡಿಲ್ಲ, ಅವ್ರು ನಮ್ಗೆ ನೋಡಿ ಇಲ್ಲ.
ಸೈನ್ ಮಾಡೋ ವಿಚಾರ ಗೊತ್ತಾಯ್ತಾ ನಿಮಗೆ?
ವಿಚಾರ ಗೊತ್ತಿಲ್ಲ, ಏನಿಲ್ಲ. ನಾವು ಅಲ್ಲಿ ಹೋಗಿ ಅರ್ಜಿ ಹಾಕಿದ್ದು ಸರ್, ಈ ಥರ ಅವ್ರು ಬಂದಿದ್ರೆ ನಿಮಗೆ ಸೆಕ್ರೆಟ್ರಿ ಕಳಿಸಿದ್ರೆ ಎನ್ಕ್ವೈರಿಗೆ ಸ್ಕ್ಯಾನ್ ಇದು ಮಾಡೋಕ್ಕೆ ಯಾವ ಥರ ಅಂದರೆ ಈ ಥರ ಹಾಕಿದ್ದಾರೆ, ನೀವು ಸೈನ್ ಮಾಡಿದರೆ ಏನು ಅಂತ ಬಂದಿದ್ದರು. ನಾನು ತಕರಾರು ಅರ್ಜಿ ಹಾಕಿದೆ.
ಅವ್ರು ಸೈನ್ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ.
ಇಲ್ಲ, ಸೈನ್ ಮಾಡಿಲ್ಲ ಅಂದರೆ ಬೇಕಾದ್ರೆ ಪ್ರೂಫ್ ಮಾಡಿ, ಸೈನ್ ಆ ಸೈನ್ ಈ ಸೈನ್ ಎಷ್ಟು ವ್ಯತ್ಯಾಸ ಇದೆ.
ಅಂದರೆ ನೀವು ಏನು ಹೇಳ್ತೀರಾ, ಸೈನ್ ಮಾಡಿಲ್ಲ ಅಂತ ಹೇಳ್ತೀರಾ?
ನಾವು ಸೈನ್ ಮಾಡಿಲ್ಲ, ಬೇಕಾದರೆ ಬೇರೆ ಸೈನ್ ಇದ್ದರೆ ನೋಡಿ ಚೆಕ್ ಮಾಡಿ. ಹಾಂ ಅಣ್ಣ, ನಾವು ಸೈನ್ ಗೀನೇನು ಮಾಡಿಲ್ಲಣ್ಣ, ಅವರೇ ಫೋರ್ಜರಿ ಮಾಡಿಕೊಂಡು ಈ ಥರ ಮಾಡಿರೋದು. ಅದು ಆಮೇಲೆ ನಂಗೆ ಗೊತ್ತಾಯ್ತು ಈ ಥರ ಆಗಿದೆ ಅಂತ. ಆಮೇಲೆ ಹೋಗಿ ಅಲ್ಲಿ ಚೆಕ್ ಮಾಡಿದಾಗ ಆಗಿರೋದು ನಿಜ ಆಗಿದೆ.
ನೀವು ಮಾಡಿಲ್ಲ, ನಿಮ್ಮಪ್ಪ ಅವರು ಮಾಡಿಲ್ಲ.
ನಾವು ಸೈನ್ ಮಾಡಿಲ್ಲ, ನಾವು ದಾರಿಗೆ ಹೋಗಿಲ್ಲ. ಅವ್ರಿಂದ ನಮ್ಮ ಪ್ರಾಣ ಭಯ ಇದೆ ಅಣ್ಣ. ಯಾವುದೇ ಕಾರಣಕ್ಕೂ ಅವರು ಸ್ವಲ್ಪ ಇದು ವ್ಯವಸ್ಥೆ ಇದು ಮಾಡಿಕೊಂಡು ನಮ್ಮ ಪೊಲೀಸ್ ಸ್ಟೇಷನ್ ಪೊಲೀಸವರು ಸ್ವಲ್ಪ ಬಂದೋಬಸ್ತ್ ಮಾಡೋಂಗೆ ವ್ಯವಸ್ಥೆ ಮಾಡಿ.
ಯಾರ ಕಡೆ ನಿಮ್ಮ ಪ್ರಾಣ ಭಯ?
ಚಂದ್ರಪ್ಪ ಕೃಷ್ಣಪ್ಪ
ಏನಾಗ?
ಅವ್ರು ಏನಾಗಬೇಕು ನಿಮಗೆ?
ಅವರು ನಮ್ಮ ದೊಡ್ಡಮ್ಮನವರು.
ಏನು ಮಾಡ್ತಿದ್ದಾರೆ ಅವ್ರು ನಿಮಗೆ ಪ್ರಾಣ ಬೆದರಿಕೆ ಯಾವ ರೀತಿ ಪ್ರಾಣ ಬೆದರಿಕೆ ಅಂದರೆ ಯಾವ ರೀತಿ?
ಹಾಂ, ಅವರು ಗಲಾಟೆ ಬರೋದು, ಇಲ್ದಿದ್ದೆಲ್ಲ ಮಾಡೋದು, ಮಾಡೋರು.